ಸಾಲದ ಶೂಲದಿಂದ ಪಾರಾಗಲು ಈ ಪರಿಹಾರಗಳನ್ನು ಮಾಡಿ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶ ಸಿಗುತ್ತದೆ. ಸಾಲ ಎಂಬುದು ಹೊನ್ನ ಶೂಲದಂತೆ ಎಂಬ ಗಾದೆ ಮತ್ತೊಂದಿದೆ. ಸಾಲ ಪಡೆಯುವಾಗ ಇರುವ ಸಂಭ್ರಮ ಅದನ್ನು ತೀರಿಸುವಾಗ ಇರುವುದಿಲ್ಲ. ಅದರಲ್ಲೂ ಒಂದು ಸಲ ಸಾಲ ತೀರಿಸಲು ಮತ್ತೊಂದು ಸಾಲ ಮಾಡುತ್ತಾ ಹೋಗುವವರಿಗೆ ಎಷ್ಟು ಸಾಲ ಸಿಕ್ಕರೂ. ಕೆಲವರು ಸಾಲದ ಸುಳಿಯಲ್ಲಿ ತಾವಾಗಿಯೇ ಸಿಲುಕುತ್ತಾ ಹೋಗುತ್ತಾರೆ. ನಂತರ ಅದರಿಂದ ಹೊರಬರಲಾಗದೆ ಒದ್ದಾಡಲಾರಂಭಿಸುತ್ತಾರೆ. ಇನ್ನು ಕೆಲವರು ಬೇಕು ಅಂತಲೇ ಸಾಲ ಮಾಡುವುದಿಲ್ಲ. ಆದರೆ ಜೀವನದಲ್ಲಿ ಎದುರಾಗುವ ಯಾವುದೇ ಕೆಟ್ಟ ಪರಿಸ್ಥಿತಿಯನ್ನು ನಿಭಾಯಿಸಲು ಸಾಲ ಮಾಡಿಕೊಳ್ಳುತ್ತಾರೆ. ನಂತರ ಗಳಿಸುವ ಆದಾಯದಲ್ಲಿ ಸಾಲ ತೀರಿಸಲಾಗದೆ ಒದ್ದಾಡುವಂತಾಗುತ್ತದೆ. ಆದರೆ ಹೀಗೆ ಸಾಲ ಮಾಡಿಕೊಳ್ಳುವುದು ಹಾಗೂ ಅದನ್ನು ತೀರಿಸಬೇಕೆಂದರೂ ತೀರಿಸಲಾಗದಿರುವುದಕ್ಕೆ ಹಲವಾರು ಬಾರಿ ಮನುಷ್ಯನ ಗ್ರಹಗತಿಗಳು ಸಹ ಕಾರಣವಾಗುತ್ತದೆ. ಏನು ಮಾಡಿದರೂ ಸಾಲ ಹೊರೆ ಇಳಿಯದಿದ್ದಾಗ ಚಿಂತೆ ಆವರಿಸಿಕೊಳ್ಳುತ್ತದೆ. ಹೀಗೆ ಮಾಡಿದ ಸಾಲ ತೀರಿಸಲಾಗದ ಸ್ಥಿತಿಗೆ ಸಿಲುಕಿ ಒದ್ದಾಡುತ್ತಿದ್ದಾರೆ. ಜ್ಯೋತಿಷ್ಯದ ಕೆಲವು ಸೂತ್ರಗಳ ಮುಖಾಂತರ ಸಾಲದ ಸುಳಿಯಿಂದ ಪಾರಾಗಬಹುದು. ನಿಮ್ಮ ಜೀವನ ಕುಂಡಲಿ ನೋಡಿದಲ್ಲಿ ಇಂತಹ ಸಾಲದ ಸಮಸ್ಯೆಗಳಿಗೆ ನಿಖರ ಕಾರಣಗಳನ್ನು ಪತ್ತೆ ಮಾಡಬಹುದು. ಕೆಳಗೆ ತಿಳಿಸಲಾದ ಜ್ಯೋತಿಷ್ಯದ ಮಾರ್ಗಗಳನ್ನು ಅನುಸರಿಸುವ ಮೂಲಕ ಸಾಲದ ಭಾರ ಕಡಿಮೆ ಮಾಡಿಕೊಳ್ಳಬಹುದು ಹಾಗೂ ನಿಮ್ಮ ಆರ್ಥಿಕ ಸ್ಥಿತಿಯನ್ನು ಸಹ ಸುಧಾರಿಸಿಕೊಳ್ಳಬಹುದು. ಒಂದನೇದು ಸೂರ್ಯ ದೇವರ ಆರಾಧನೆ. ಪ್ರತಿನಿತ್ಯ ಸೂರ್ಯ ದೇವರನ್ನು ಆರಾಧಿಸಿದರೆ ಸಾಲದ ಸುಳಿ ಸೇರಿದಂತೆ ಜೀವನದಲ್ಲಿನ ಹಲವಾರು ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ಸೂರ್ಯ ಆತ್ಮಗೌರವ ಹಾಗೂ ಶಕ್ತಿಯ ಸಂಕೇತವಾಗಿದ್ದು ಆತನ ಆರಾಧನೆಯಿಂದ ಖಂಡಿತವಾಗಿಯೂ ಉತ್ತಮ ಪರಿಣಾಮಗಳನ್ನು ಕಾಣಬಹುದು. ಪ್ರತಿದಿನ ಬೆಳಗ್ಗೆ ಸೂರ್ಯ ದೇವರಿಗೆ ನೀರಿನ ತರ್ಪಣ ಅರ್ಪಿಸಬೇಕು. ಒಂದು ತಂಬಿಗೆ ನೀರಿನಲ್ಲಿ ಹನ್ನೊಂದು ಕೆಂಪು ಮೆಣಸಿನಕಾಯಿಗಳನ್ನು ನೆನೆಸಿಡಬೇಕು. ಸೂರ್ಯನಿಗೆ ನಮಸ್ಕರಿಸುತ್ತಾ ಈ ನೀರನ್ನು ತರ್ಪಣ ಅರ್ಪಿಸಬೇಕು. ಈ ವಿಧಾನದಿಂದ ಸಾಕಷ್ಟು ಸಮಸ್ಯೆಗಳಿಂದ ಪಾರಾಗಬಹುದು. ಸೂರ್ಯನ ಆರಾಧನೆ ಮಾಡುವಾಗ ಓಂ ಆದಿತ್ಯಾಯ ನಮಃ ಮಂತ್ರವನ್ನು ಉಚ್ಚರಿಸಬೇಕು. ಎರಡನೆಯದು ವಿಷ್ಣು ದೇವಸ್ಥಾನದಲ್ಲಿ ಬಾಳೆ ಗಿಡ ನೆಡಿ. ನಿಮ್ಮ ಊರಲ್ಲಿ ಅಥವಾ ಹತ್ತಿರ ಇರುವ ವಿಷ್ಣು ದೇವಸ್ಥಾನದಲ್ಲಿ ಎರಡು ಬಾಳೆ ಗಿಡಗಳನ್ನು ಹೆಣ್ಣು ಅಥವಾ ಗಂಡು ನೆಡಿ. ಪ್ರತಿದಿನ ಇವಕ್ಕೆ ನೀರು ಹಾಕಿ ಪೋಷಣೆ ಮಾಡಿ. ಗಿಡಗಳು ಹಣ್ಣು ಬಿಡಲು ಪ್ರಾರಂಭಿಸುತ್ತದೆಯೋ ನಿಮ್ಮ ಸಾಲಗಳು ಸಹ ತೀರಲಾರಂಭಿಸುತ್ತವೆ. ಆದರೆ ಈ ಗಿಡದಲ್ಲಿನ ಹಣ್ಣುಗಳನ್ನು ನೀವೇ ತಿನ್ನಬೇಡಿ, ಅವನ್ನು ಬಡವರಿಗೆ ದಾನ ಮಾಡಬೇಕು. ಮೂರನೇದು ಸೂಕ್ಷ್ಮವಾದ ನವರತ್ನ ಧಾರಣೆ ಮಾಡಿ. ದುರ್ಬಲ ಗ್ರಹಗತಿಯ ಕಾರಣದಿಂದ ಸಹ ಸಾಲದ ಹೊರೆ ಹೆಚ್ಚಾಗುತ್ತದೆ. ಸಮಸ್ಯೆ ನಿವಾರಣೆಗೆ ನಿಮಗೆ ಸೂಕ್ತವಾದ ನವರತ್ನವನ್ನು ಧರಿಸಬೇಕಾಗುತ್ತದೆ. ಜ್ಯೋತಿಷಿಗಳ ಬಳಿ ನಿಮ್ಮ ಜೀವನ ಕುಂಡಲಿ ತೋರಿಸಿ. ಅದಕ್ಕನುಗುಣವಾದ ರತ್ನ ಧಾರಣೆ ಮಾಡಬಹುದು. ನವರತ್ನ ಧಾರಣೆ ಮಾಡಿದ ನಂತರ ಬಹಳ ಬೇಗನೆ ಅಡೆತಡೆಗಳು ನಿವಾರಣೆಯಾಗಿ ಅದೃಷ್ಟ ನಿವೃತ್ತ ಬರುವುದನ್ನು ಕಾಣುವಿರಿ. ನಾಲ್ಕನೇದು ಶ್ರೀ ಸೂಕ್ತವನ್ನು ಭಜನೆ ಮಾಡಿ. ಶುಕ್ಲಪಕ್ಷದ ಗುರುವಾರಗಳಂದು ಬೆಳಗ್ಗೆ ಹನ್ನೆರಡು ಗಂಟೆಗೆ ಶ್ರೀ ಸೂಕ್ತವನ್ನು ಭಜಿಸಬೇಕು. ಇದನ್ನು ಮಾಡುವಾಗ ಹಣೆಗೆ ಚಂದನ ಹಾಗೂ ಕೇಸರಿಯ ತಿಲಕ ಇಟ್ಟುಕೊಳ್ಳಬೇಕು. ಸಾಲದ ಸಮಸ್ಯೆ ನಿವಾರಣೆಗೆ ಈ ಸೂತ್ರ ಪರಿಣಾಮಕಾರಿಯಾಗುತ್ತದೆ. ಐದನೇದು ಕಪ್ಪು ನಾಯಿಗೆ ಊಟ ಹಾಕಿ. ಪ್ರತಿ ಶನಿವಾರ ಕಪ್ಪು ಬಣ್ಣದ ನಾಯಿಗೆ ಎಣ್ಣೆ ಸವರಿದ ಚಪಾತಿಯನ್ನು ತಿನ್ನಿಸಬೇಕು. ಜೊತೆಗೆ ಒಂದು ತೆಂಗಿನಕಾಯಿಯಲ್ಲಿ ಬೆಲ್ಲ ತುಂಬಿಸಿ ಅದನ್ನು ಆಲದ ಮರದ ಕೆಳಗೆ ಹುಗಿಯಬೇಕು. ಇದರಿಂದ ಸಾಲದ ಶೂಲ ನಿಧಾನವಾಗಿ ಕಡಿಮೆಯಾಗುತ್ತದೆ. ಆರನೆಯದು ಹನುಮಾನ ಆರಾಧನೆ ಮಾಡಿ. ಇದೊಂದು ಅತ್ಯಂತ ಕಠಿಣವಾದರೂ ಅಷ್ಟೇ ಪರಿಣಾಮಕಾರಿಯಾದ ಸೂತ್ರವಾಗಿದೆ. ಪ್ರತಿದಿನ ನೂರ ಎಂಟು ಬಾರಿ ಹನುಮಾನ್ ಚಾಲೀಸಾ ಪಠಿಸಬೇಕು. ಹೀಗೆ ಸತತ ನಲವತ್ತು ದಿನ ಮುಂದುವರಿಸಬೇಕು. ಹನುಮಾನ ಚಾಲೀಸಾ ಪಠದ ಈ ಅವಧಿಯಲ್ಲಿ ಬ್ರಹ್ಮಚರ್ಯ ಪಾಲಿಸುವುದು ಅತ್ಯಗತ್ಯ. ಅಲ್ಲದೆ ಈ ನಲವತ್ತು ದಿನಗಳ ಅವಧಿಯಲ್ಲಿ ಮನೆಯನ್ನು ಶುದ್ಧವಾಗಿಟ್ಟು ಬೆಳ್ಳುಳ್ಳಿ, ಈರುಳ್ಳಿ ಅಥವಾ ಮಾಂಸಾಹಾರಗಳನ್ನು ತ್ಯಜಿಸಬೇಕು. ಈ ವ್ರತದ ನಂತರ ಹನುಮಾನ್ ದೇವಸ್ಥಾನದಲ್ಲಿ ಹಲ್ವಾ ನೈವೇದ್ಯ ಅರ್ಪಿಸಿದರೆ ಉತ್ತಮ ಫಲ ಸಿಗುತ್ತದೆ. ಏಳನೆಯದು ಅಶೋಕ ಮರ ನೆಡುವುದು. ನಿಮ್ಮ ಮನೆಯ ಅಂಗಳದಲ್ಲಿ ಅಶೋಕ ಗಿಡ ನೆಟ್ಟು ಅದಕ್ಕೆ ಪ್ರತಿದಿನ ನೀರು ಹಾಕಿ ಪೋಷಣೆ ಮಾಡಿ. ಎಂಟನೆಯದು ಆಲದ ಮರಕ್ಕೆ ನೀರು ಹಾಕಿ. ಸಾಲದ ಸುಳಿಯಿಂದ ಮುಕ್ತರಾಗಲು ಸತತ ಆರು ಶನಿವಾರಗಳಂದು ಆಲದ ಮರಕ್ಕೆ ನೀರು ಹಾಕಿ. ಆದರೆ ಹೀಗೆ ಹಾಕುವ ನೀರನ್ನು ಸ್ಮಶಾನದಲ್ಲಿರುವ ಬಾವಿಯಿಂದ ತರಬೇಕಾಗುತ್ತದೆ. ಒಂಬತ್ತನೆಯದು ಆಹಾರ ದಾನ ನೀಡಿ. ಪ್ರತಿ ಶುಕ್ರವಾರದಂದು ಬಡವರಿಗೆ ಬಟ್ಟೆ ಹಾಗೂ ಧಾನ್ಯಗಳನ್ನು ದಾನ ಮಾಡಿ. ಸತತ ಐದು ಶುಕ್ರವಾರ ಈ ವ್ರತ ಪಾಲಿಸಿದರೆ ಉತ್ತಮ ಫಲ ಸಿಗುತ್ತದೆ. ಹತ್ತನೆಯದು ಹುಣಸೆ ಮರದ ಟೊಂಗೆ ಇಟ್ಟುಕೊಳ್ಳಿ. ಹುಣಸೆ ಮರದ ಸಣ್ಣ ಟೊಂಗೆಯನ್ನು ತಂದು ಅದನ್ನು ನಿಮ್ಮ ಹಣದ ಲಾಕರ್ನಲ್ಲಿ ಅಥವಾ ತಿಜೋರಿಯಲ್ಲಿ ಇಡಬೇಕು. ಇದರಿಂದ ನಿಮ್ಮ ಖರ್ಚುಗಳು ಕಡಿಮೆಯಾಗಿ ಆದಾಯ ಮಟ್ಟ ಹೆಚ್ಚಾಗುತ್ತದೆ. ಹನ್ನೊಂದನೇದು ಹಸುವಿಗೆ ಬೆಲ್ಲ ತಿನ್ನಿಸುವುದು. ಸತತ ಆರು ರವಿವಾರಗಳಂದು ಹಸುವಿಗೆ ಬೆಲ್ಲ ತಿನ್ನಿಸಬೇಕು. ಸ್ವತಃ ನಿಮ್ಮ ಕೈಯಾರೆ ಹಸುವಿಗೆ ಬೆಲ್ಲ ನೀಡಬೇಕು. ಹನ್ನೆರಡನೇದು ಕುಂಕುಮ ಅರ್ಪಣೆ. ಗುರುವಾರ ರಾತ್ರಿ ಕುಂಕುಮ ಖರೀದಿಸಿ ಶುಕ್ರವಾರ ಅದನ್ನು ನಿಮ್ಮ ಹತ್ತಿರದ ದೇವಿ ಮಂದಿರಕ್ಕೆ ಅರ್ಪಿಸಬೇಕು. ಹನ್ನೊಂದು ಶುಕ್ರವಾರಗಳವರೆಗೂ ಈ ವ್ರತ ಪಾಲಿಸಿದರೆ ಉತ್ತಮ ಫಲ ನಿರೀಕ್ಷಿಸಬಹುದು. ಹದಿಮೂರು ಹಿಟ್ಟಿಗೆ ಕೇಸರಿ ಅಥವಾ ತುಳಸಿ ಸೇರಿಸಿ. ಧಾನ್ಯ ಬೀಸಲು ಗಿರಣಿಗೆ ಹೋಗುವ ಮುನ್ನ ಧಾನ್ಯದಲ್ಲಿ ಎರಡು ಎಳೆ ಕೇಸರಿ ಹಾಗೂ ಏಳು ತುಳಸಿ ಎಲೆಗಳನ್ನು ಸೇರಿಸಬೇಕು. ಮನೆಯಲ್ಲಿ ಧಾನ್ಯ ಇಟ್ಟು ಇರುವವರೆಗೂ ಯಾವುದೇ ಆರ್ಥಿಕ ಸಮಸ್ಯೆ ಬಾಧಿಸುವುದಿಲ್ಲ. ಹದಿನಾಲ್ಕನೇದು ಹದ್ದಿನ ರೆಕ್ಕೆ ಬಳಕೆ. ಈ ವಿಧಾನ ತುಸು ಕಷ್ಟವಾಗಿದ್ದರೂ ಅತ್ಯಂತ ಪರಿಣಾಮಕಾರಿಯಾಗಿದೆ. ಹದ್ದುಗಳು ವಾಸಿಸುವ ಗಿಡದ ಕೆಳಗೆ ಹುಡುಕಾಡಿ ಏಳು ರೆಕ್ಕೆಗಳನ್ನು ಸಂಗ್ರಹಿಸಬೇಕು. ಈ ರೆಕ್ಕೆಗಳನ್ನು ನಿಮ್ಮ ತಿಜೋರಿ ಅಥವಾ ಹಣ ಇಡುವ ಕಪಾಟಿನಲ್ಲಿ ಇಡಬೇಕು. ಹದಿನೈದು. ದೇವಿಗೆ ಅಲಂಕಾರ ಮಾಡಿಸುವುದು. ನಿಮ್ಮ ಸಮೀಪದ ಮಹಾಲಕ್ಷ್ಮಿ ಮಂದಿರಕ್ಕೆ ಹೋಗಿ ದೇವಿಗೆ ಕೇಶ ಅಲಂಕಾರ ಮಾಡಿಸಿದರೆ ಸಾಲದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ವಿಡಿಯೋ ಇಷ್ಟವಾಗಿದ್ದರೆ ಖಂಡಿತವಾಗಿ ವಿಡಿಯೋಗೊಂದು ಲೈಕ್ ಮಾಡಿ. ಲೈಕ್ ಮಾಡೋದರಿಂದ ವಿಡಿಯೋ ಅನ್ನೋದು ತುಂಬ ಜನರಿಗೆ ರೀಚ್ ಆಗುತ್ತೆ. ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.